ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳ ಚುಟುಕು ದರ್ಶನ ಮಾಡೋಣ ಬನ್ನಿ. ಪಾಕಿಸ್ತಾನದ ಪರ ಮಾತು, ವಿಧಾನಸಭೆಯಲ್ಲಿ ಆಕ್ರೋಶ. ಬಿಜೆಪಿ ಶಾಸಕ ಆರ್ ಅಶೋಕ್ ಅವರು ವಿಧಾನಸಭೆಯಲ್ಲಿ ಪಾಕಿಸ್ತಾನದ ಪರವಾಗಿ ಮಾತನಾಡಿದವರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಘಟನೆ ಸರ್ಕಾರ ವಿರುದ್ಧ ಕಠಿಣ ಟೀಕೆಗೆ ಕಾರಣವೂ ಆಯಿತು. ಕೇತಗಾನಹಳ್ಳಿನಲ್ಲಿ 9 ಎಕರೆ ಜಾಗ ತೆರವು. HD Kumaraswamy ಕುಟುಂಬಕ್ಕೆ ಸೇರಿದ 9 ಎಕರೆ ಜಾಗವನ್ನು ಕೇತಗಾನಹಳ್ಳಿನಲ್ಲಿ ಸರ್ಕಾರ ವಶಪಡಿಸಿಕೊಂಡಿದೆ. ಈ ಕ್ರಮವು ಅಕ್ರಮ ಜಮೀನುಗಳ ವಿರುದ್ಧ ಸರ್ಕಾರದ ನಿಲುವನ್ನು ಬಲಪಡಿಸಿದೆ. ರೈತರಿಗೆ ಶೂನ್ಯ ಬಡ್ಡಿ ದರ ಸಾಲ. ಸಚಿವ ರಾಜಣ್ಣ ಅವರು ರೈತರಿಗೆ 5 ಲಕ್ಷದವರೆಗೂ ಶೂನ್ಯ ಬಡ್ಡಿನಲ್ಲಿ ಸಾಲ ಕೊಡೋದಾಗಿ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಅಂಬೇಡ್ಕರ್ ಕುರಿತು ಟೀಕೆ. ಬಿಜೆಪಿ ಮುಖಂಡ CT Ravi ಅವರು ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರಿಗೆ ತೊಂದರೆ ನೀಡಿದೆ ಅಂತ ಆರೋಪ ಮಾಡಿದ್ದಾರೆ. ಈ ಕುರಿತು ಇದು ಕಾಂಗ್ರೆಸ್ನಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಯಿತು. ಯಶವಂತಪುರ ಮಾರುಕಟ್ಟೆ ಸ್ಥಳಾಂತರ. ಯಶವಂತಪುರದ ಈರುಳ್ಳಿ ಬೆಳ್ಳುಳ್ಳಿ ಮಾರುಕಟ್ಟೆನ ದಾಸನಪುರಕ್ಕೆ ಸ್ಥಳಾಂತರ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಪಂಚಾಯತ್ ರಾಜ್ ಕಾನೂನು ಮಂಡನೆ. ರಾಜ್ಯ ಸರ್ಕಾರ ಹೊಸ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ವಿಧೇಯಕವನ್ನು ವಿಧಾನಸಭೆಯಲ್ಲಿ ಮಂಡನೆ ಮಾಡಿದೆ. ಅಧಿಕಾರಿಗಳಿಗೆ ಸ್ಪೀಕರ್ ಎಚ್ಚರಿಕೆ. ಶಾಸಕರಿಗೆ ಯಾರ್ಯಾರು ಗೌರವ ಕೊಡೋದಿಲ್ಲ ಅಂತ ಅಧಿಕಾರಿಗಳಿಗೆ ಸ್ಪೀಕರ್ ಅವರು ಕಠಿಣವಾಗಿ ಎಚ್ಚರಿಕೆ ನೀಡಿದ್ದಾರೆ. ಮೀಸಲಾತಿ ಕುರಿತು ಬೊಮ್ಮಾಯಿಯವರ ಹೇಳಿಕೆ. ಧರ್ಮದ ಹೆಸರಲ್ಲಿ ಮೀಸಲಾತಿ ನೀಡೋದು ಸಂವಿಧಾನ ಬಾಹಿರ ಎಂದು ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ. ಸಚಿವರ ವಿರುದ್ಧ ಸ್ಪೀಕರ್ ಆಕ್ರೋಶ. ಸಚಿವರೇ ಸರ್ಕಾರದ ಗೌರವ ಹಾಳು ಮಾಡ್ತಾ ಇದ್ದಾರೆ ಅಂತ ಸ್ಪೀಕರ್ ತುಂಬ ಗರಂ ಆಗಿ ಎಚ್ಚರಿಕೆ ನೀಡಿದ್ದಾರೆ. ಆಸ್ತಿ ತೆರಿಗೆ ಪಾವತಿ ಮಾಡೋದಕ್ಕೆ ಗಡುವು. ಮಾರ್ಚ್ ಅಂತ್ಯದೊಳಗೆ ಆಸ್ತಿ ತೆರಿಗೆ ಪಾವತಿ ಮಾಡಬೇಕು. ಪಾವತಿ ಮಾಡದೇ ಇತ್ತು ಅಂತಂದರೆ ಡಬಲ್ ದಂಡ ವಿಧಿಸಲಾಗುತ್ತೆ ಅಂತ ಸರ್ಕಾರ ಎಲ್ಲರಿಗೂ ಎಚ್ಚರಿಕೆ ನೀಡಿದೆ. ಮಧ್ಯವರ್ತಿಗಳ ದುರುಪಯೋಗ ತಡೆ. ಮಧ್ಯವರ್ತಿಗಳಿಂದ ಹಣ ದುರುಪಯೋಗ ಆಗದೇ ಇರುವಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಸಚಿವರಾದ ಸನ್ಮಾನ್ಯ MB Patil ಅವರು ಹೇಳಿದ್ದಾರೆ. ಮುಸ್ಲಿಮರಿಗೆ ಮೀಸಲಾತಿ ವಿಧೇಯಕ ಮಂಡನೆ. ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಕಲ್ಪಿಸುವ ವಿಧೇಯಕಕ್ಕೆ ವಿಧಾನಸಭೆಯಲ್ಲಿ ಮಂಡನೆ ಮಾಡಲಾಗಿದೆ. ಕಾಡಾನೆ ದಾಳಿ, ETF ಸಿಬ್ಬಂದಿ ಪಾರು. ಕಾಡಾನೆಗಳ ದಾಳಿಯಿಂದ ತಕ್ಷಣವೇ ಪ್ರಾಣಾಪಾಯದಿಂದ ETF ಸಿಬ್ಬಂದಿ ಪಾರಾಗಿದ್ದಾರೆ.
ಸಚಿವ ಮಲ್ಲಿಕಾರ್ಜುನ್ ಅವರಿಗೆ ಎಚ್ಚರಿಕೆ. ಸ್ಪೀಕರ್ ಹೊರಟ್ಟಿ ಅವರು ಸದನದಲ್ಲಿ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರನ್ನು ಎಚ್ಚರಿಕೆ ಕೊಟ್ಟು ತರಾಟೆಗೆ ತಗೊಂಡಿದ್ದಾರೆ. ಗಾಜಾ ಮೇಲೆ ಇಸ್ರೇಲ್ ದಾಳಿ. ಗಾಜಾ ಮೇಲೆ ಮತ್ತೆ ಇಸ್ರೇಲ್ ವೈಮಾನಿಕ ದಾಳಿ ನಡೆಸಿದೆ. ರಾಜಕಾಲುವೆಯಲ್ಲಿ ಮಗು ಸಾವು. ರಾಜಕಾಲುವೆಯಲ್ಲಿ ನವಜಾತ ಶಿಶುವಿನ ಮೃತದೇಹ ಪತ್ತೆಯಾಗಿದೆ. ಕೋಲಾರದಲ್ಲಿ ಗಲಾಟೆ. ಯುವಕನನ್ನು ಕೊಲೆ ಮಾಡಿದ ಆರೋಪಿಗಳ ಮನೆಗೆ ಬೆಂಕಿ ಹಚ್ಚಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆರ್ಎಸ್ಎಸ್ ಪಾಠ ಕಲಿಯಬೇಕಾಗಿಲ್ಲ. ಸಿದ್ದರಾಮಯ್ಯನವರಿಂದ ಆರ್ಎಸ್ಎಸ್ ಪಾಠ ಕಲಿಯೋ ಅವಶ್ಯಕತೆ ಇಲ್ಲ ಅಂತ ಆರ್. ಅಶೋಕ್ ಅವರು ಗುಡುಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಭೂಮಿಗೆ ವಾಪಸ್. ಭಾರತೀಯ ಮೂಲದ ಸುನೀತಾ ವಿಲಿಯಮ್ಸ್ ಅವರು ಗಗನಯಾತ್ರಿಯಾಗಿ ಭೂಮಿಗೆ ವಾಪಸ್ಸಾಗಲು ಸಿದ್ಧರಾಗಿದ್ದಾರೆ. ನಾಪತ್ತೆಯಾದ ಹುಡುಗಿಯ ಸಾವು. ನಾಪತ್ತೆಯಾಗಿದ್ದ ಹುಡುಗಿ ಸುದೀಕ್ಷಾ ಮೃತಪಟ್ಟಿದ್ದಾಳೆ ಅಂತ ಅವರ ಪೋಷಕರು ಘೋಷಿಸಿದ್ದಾರೆ. ಅಮೆರಿಕ ನೀತಿಗೆ ಟೀಕೆ. ಅಮೆರಿಕ ಮೊದಲು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು ಎಂದು ಗಬ್ಬಾರ್ಡ್ ಹೇಳಿದ್ದಾರೆ. ಮಣಿಪುರದಲ್ಲಿ ಡ್ರಗ್ಸ್ ವಶ. ಮಣಿಪುರದಲ್ಲಿ 3 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ನ ವಶಪಡಿಸಿಕೊಳ್ಳಲಾಗಿದೆ. ನಾಗಪುರದ ಗಲಭೆ. ನಾಗ್ಪುರದ ಗಲಭೆ ನಡೆದಿದ್ದು, ಶಾಂತಿ ಕಾಪಾಡಿಕೊಳ್ಳಿ ಅಂತ ನಾಗ್ಪುರದ ನಾಗರಿಕರಿಗೆ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ದೇವೇಂದ್ರ ಫಡ್ನವೀಸ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಮೆಸ್ಸಿ ಗಾಯದಿಂದ ಹೊರಗುಳಿಯುವ ಸಾಧ್ಯತೆ. ಗಾಯದ ಕಾರಣದಿಂದಾಗಿ ಮೆಸ್ಸಿ ಅವರು ವಿಶ್ವಕಪ್ ಅರ್ಹತಾ ಸುತ್ತಿನಿಂದ ಹೊರಗುಳಿಯುವ ಸಾಧ್ಯತೆ ಹೆಚ್ಚಾಗಿದೆ. ಹೆಣ್ಣು ಮಗುವಿನ ದಾರುಣ ಸಾವು. ಹುಟ್ಟಿದ ಹೆಣ್ಣು ಮಗುವನ್ನು ನೀರಿಗೆ ಎಸೆದ ತಾಯಿ ದಾರುಣ ಕೃತ್ಯ ಎಸಗಿದ್ದಾರೆ. ಔರಂಗಜೇಬನನ್ನು ಹೊಗಳುವವರು ದೇಶದ್ರೋಹಿಗಳು. ಔರಂಗಜೇಬನ ಬಗ್ಗೆ ಒಳ್ಳೆ ಮಾತನಾಡೋರು ದೇಶದ್ರೋಹಿಗಳು ಎಂದು ಮಹಾರಾಷ್ಟ್ರದ ಸಚಿವರಾದ ಶಿಂದೆ ಅವರು ಹೇಳಿದ್ದಾರೆ. ರಾಹುಲ್ ಗಾಂಧಿ ನ್ಯೂಜಿಲೆಂಡ್ ಪ್ರಧಾನಿ ಜೊತೆ ಮಾತುಕತೆ. ನಾಗ್ಪುರ ಗಲಭೆ ಪೂರ್ವ ನಿಯೋಜಿತ. ನಾಗ್ಪುರದಲ್ಲಿ ನಡೆದಂಥ ಗಲಭೆ ಪೂರ್ವ ನಿಯೋಜಿತ ಎಂದು ಬಿಜೆಪಿ ಆರೋಪಿಸಿದೆ. ಕೊನೆಯದಾಗಿ, ಕಬ್ಬಿನ ಬಿಲ್ ಬಾಕಿ. 65 ಕಾರ್ಖಾನೆಗಳು 3,101 ಕೋಟಿ ರೂಪಾಯಿ ಕಬ್ಬಿನ ಬಿಲ್ ಪಾವತಿಸಿಲ್ಲ ಎಂದು ಸಚಿವ ಶಿವಾನಂದ ಪಾಟೀಲ್ ಅವರು ಹೇಳಿದ್ದಾರೆ. ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿಗಳಾಗಿತ್ತು. ಇದನ್ನು ನಿಮಗೆ ತಲುಪಿಸುವಂಥ ಒಂದು ಸಣ್ಣ ಪ್ರಯತ್ನ ಆಗಿತ್ತು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.